ಹಾಯ್, ಹೆಲೋ, ನಮಸ್ತೆ. Bigg boss Kannada 12 ಕಾರ್ಯಕ್ರಮಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ನಾನು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್, ವರ್ಲ್ಡ್ಗೆ ನಾನು ನಂಬರ್ 1 ಡಾಗ್ ಬ್ರೀಡರ್ ಅಂತ ಹೇಳ್ಕೊಂಡಿರೋ dog Satish Bigg boss ಮನೆ ಪ್ರವೇಶಿಸಿದ್ದಾರೆ. Bigg boss ಅರಮನೆಯೊಳಗೆ ಕಾಲಿಡುವ ಮುನ್ನ ಕಿಚ್ಚ ಸುದೀಪ್ ಜೊತೆ ತಮ್ಮ ಉದ್ಯಮದ ಬಗ್ಗೆ dog Satish ಮಾತಿಗಿಳಿದ್ರು. dog Satish ಹೇಳಿದ್ದನ್ನ ಕೇಳಿ, ಓ ಇದೇನ್ ಫ್ರಾಡ್ ಬಿಸ್ನೆಸ್ ಸರ್ ಇದು ಎಂದ್ಬಿಟ್ರು ಕಿಚ್ಚ ಸುದೀಪ್. ಅಸಲಿಗೆ ಕಿಚ್ಚ ಸುದೀಪ್ ಹೀಗೆ ಹೇಳಿದ್ಯಾಕೆ? ಇಲ್ಲಿದೆ ನೋಡಿ ಪೂರ್ತಿ ವಿಷಯ. dog Satish ಅವರಿಗೆ ಚಿಕ್ಕಂದಿನಿಂದಲೂ ನಾಯಿಗಳಂದ್ರೆ ತುಂಬಾ ಇಷ್ಟ. 6ನೇ ಕ್ಲಾಸಿನಲ್ಲಿರುವಾಗ ನನ್ನ ತಂದೆ ನನಗೆ ಕ್ರಾಸ್ ಬ್ರೀಡ್ ಡಾಗ್ ಕೊಡಿಸಿದ್ರು. ಡಾಗ್ಗೂ ಬೆಲೆ ಇದೆ, ಅದು ಮರಿ ಹಾಕಿದ್ರೆ ಸೇಲ್ ಆಗುತ್ತೆ, ಅಲ್ಲಿಂದ ಬಿಸ್ನೆಸ್ ಕನ್ವರ್ಟ್ ಆಗುತ್ತೆ. ಹೊರಗಿನ ದೇಶಗಳಿಂದ ಅಪರೂಪದ ಬ್ರೀಡ್ಗಳನ್ನು ತರಿಸಿಕೊಳ್ಳಲು ನಾನು ಮುಂದಾದೆ. 125 ದೇಶಗಳು, ಭಾರತದ ಆಚೆ 5000 ನ್ಯೂಸ್ ಚಾನೆಲ್ಗಳ ಮಟ್ಟಕ್ಕೆ ನಾನು ನ್ಯೂಸ್ ಮಾಡಿದ್ದೇನೆ. ಅದನ್ನೆಲ್ಲ ನೋಡಿ ಸಹಿಸಲು ಆಗದೆ ಕೆಲವರು ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ದಾರೆ. ಅವರೆಲ್ಲರಿಗೂ thanks, ಯಾಕಂದ್ರೆ ಅವರೆಲ್ಲರಿಂದ ನಾನು ಇಂದು ಇಲ್ಲಿದ್ದೀನಿ ಎಂದಿದ್ದಾರೆ dog Satish. ನೀವು ನಂಬರ್ 1 ಡಾಗ್ ಬ್ರೀಡರ್ ಆಗಿದ್ದು ಹೇಗೆ ಎಂದು ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿದ್ರು. ಆಗ ಮೊದಲು ನಾನು ಬೀದಿ ನಾಯಿ ಸಾಕ್ತಿದ್ದೆ, ಅಲ್ಲಿಂದ ಕ್ರಾಸ್ ಬ್ರೀಡ್ಗೆ ಪ್ರಮೋಷನ್ ಆಯಿತು. ಕ್ರಾಸ್ ಬ್ರೀಡ್ ಮಾಡಿ ನಾನು SSLC ಓದುವಾಗಲೇ ದಿನಕ್ಕೆ 10,000 ರೂಪಾಯಿ ದುಡಿತಾ ಇದ್ದೆ. ರೀಸೇಲ್ ಮಾಡಿ ನಾಯಿಯಲ್ಲಿ ದುಡಿದ ದುಡ್ಡಿನಲ್ಲಿ ಇನ್ನೊಂದು ನಾಯಿ, ಅದರಲ್ಲಿ ಬಂದ ದುಡ್ಡಿನಲ್ಲಿ ಮತ್ತೊಂದು ನಾಯಿ ತಗೊಂಡು ತಗೊಂಡು ಇವತ್ತು ವರ್ಲ್ಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ನಾಯಿ ಇದೆ. ಅದಕ್ಕೆ 100 ಕೋಟಿ ರೂಪಾಯಿ ಬೆಲೆ. ಅದು ಅಪರೂಪದ ತಳಿ, ಟರ್ಕಿಶ್ ಬೋಸ್ ಬ್ರೀಡ್. ತುಂಬಾ ಎತ್ತರ ಇದೆ ಆ ನಾಯಿ ಎಂದ್ರು dog Satish. ಈ ವೇಳೆ 100 ಕೋಟಿ ನಾಯಿ ಮರಿ ನೋಡಿದ್ದೀರಾ, ಅದು ನಾಯಿ ತರಹವೇ ಇದೆಯಾ ಅಂತ ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಅದು ಕತ್ತೆಯಷ್ಟೇ ದೊಡ್ಡದಾಗಿದೆ ಎಂದ್ರು dog Satish. 100 ಕೋಟಿ ನಾಯಿ ಮಾತನಾಡುತ್ತಾ ಅಂತ ಸುದೀಪ್ ಕೇಳಿದಾಗ ಇಲ್ಲ ಮಾತಾಡಲ್ಲ ಅಂತ dog Satish ಪುತ್ರ ಹರ್ಷ ಹೇಳಿದ್ರು. ಮತ್ತೆ 100 ಕೋಟಿ ಯಾಕೆ ಅಂತ ಸುದೀಪ್ ಮರು ಪ್ರಶ್ನೆ ಹಾಕಿದ್ದಕ್ಕೆ ಅದು ಸೈಜ್ಗೆ ಅಷ್ಟೇ ಅಂತಂದ್ರು ಹರ್ಷ. 100 ಕೋಟಿ ಅಂತ ಕೇಳಿ ಬೆರಗಾದ ಕಿಚ್ಚ ಸುದೀಪ್, ಈ ಯಂಗ್ ಜನರೇಷನ್ನಲ್ಲಿ ತುಂಬಾ ಯುವಕರು ಎಷ್ಟೇ ಓದಿದ್ರೂ ನಿರುದ್ಯೋಗ ಇದೆ, ಡಾಗ್ ಬ್ರೀಡಿಂಗ್ನಲ್ಲಿ ಇಷ್ಟು ದುಡ್ಡು ಇದೆ ಅಂತ ಬಹುಶಃ ಗೊತ್ತೇ ಇರೋದಿಲ್ಲ, ಹೇಗೆ ಮಾಡೋದು ಅಂತ ಹೇಳ್ಕೊಟ್ರೆ ಎಂದು ಕೇಳಿದ್ರು. ಅದಕ್ಕೆ ನಾಯಿಯಲ್ಲಿ ದುಡ್ಡು ಮಾಡೋದು ತುಂಬಾ ಈಸಿ, ಮುಖ ನೋಡಿ ಮಣೆ ಹಾಕೋದು, ನೀವು ಯಾವ ಕಾರಲ್ಲಿ ಬರ್ತೀರಾ ಅದನ್ನ ನೋಡ್ಕೊಂಡು ಬೆಲೆ ಹೇಳೋದು, ಅದಕ್ಕೇನು ಫಿಕ್ಸ್ಡ್ ರೇಟ್ ಇರೋದಿಲ್ಲ, 10,000ಕ್ಕೂ ಮಾರಬಹುದು, 50,000ಕ್ಕೂ ಮಾರಬಹುದು ಎಂದುಬಿಟ್ರು dog Satish. dog Satish ಹೇಳಿದ್ದನ್ನ ಕೇಳಿ, ಓಹ್ ಇದೇನು ಫ್ರಾಡ್ ಬಿಸ್ನೆಸ್ ಸಾರಿದು, ಹಾಗಾದ್ರೆ ನಾನು ಆಟೋದಲ್ಲಿ ಬಂದ್ರೆ ಅಂತ ಸುದೀಪ್ ಉದ್ಗರಿಸಿದ್ರು. ಇದಕ್ಕೆ ಹಂಗಲ್ಲ ಸಾರ್, ಒಂದೊಂದು ಮರಿ 5 ಲಕ್ಷಕ್ಕೂ ಹೋಗುತ್ತೆ, ಅದೇ ಬ್ಯಾಚ್ದು 1 ಲಕ್ಷಕ್ಕೂ ಹೋಗೋದಿಲ್ಲ ಅಂತ dog Satish ಸಮಜಾಯಿಷಿ ನೀಡಿದ್ರು. ಆಗ ನಾಯಿ ಮರಿಗೆ ಬೆಲೆ ಇಲ್ಲ, ತಗೊಳ್ಳೋರ್ಗೆ ಬೆಲೆ ಇದೆ, ಅವರನ್ನ ನೋಡಿ ಗೂಬೆ ಕೂರ್ಸೋದು ಅಂತ ಸುದೀಪ್ ಹೇಳಿದ್ದಕ್ಕೆ ಅಷ್ಟೇ ಸಾರಿ ಅಂದ್ರು dog Satish. 100 ಕೋಟಿ ನಾಯಿ ಅಂತಿದ್ದೀರಿ, ಈ ಶೋನಲ್ಲಿ ಗೆದ್ರೆ ಸಿಗೋದು ಬರೀ 50 ಲಕ್ಷ ಅಂತ ಸುದೀಪ್ ಪ್ರಶ್ನೆ ಮಾಡಿದ್ರು. ಈ ಶೋಗೋಸ್ಕರ ನಾನು ಬಟ್ಟೆಯನ್ನೇ 25 ಲಕ್ಷಕ್ಕೆ ತಗೊಂಡಿದ್ದೀನಿ ಸರ್. ಇವತ್ತು 27ನೇ ತಾರೀಕು. ಆಂಧ್ರದಲ್ಲಿ 7 ಸ್ಟಾರ್ ಹೋಟೆಲ್ ನನಗೆ ಬುಕ್ ಆಗಿತ್ತು. 65 ಲಕ್ಷ ನನಗೆ ಇವತ್ತು ಒಂದು ದಿನದ ಆದಾಯ ಬಂದಿರೋದು. ಅದನ್ನ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. Bigg boss ಮುಖ್ಯ ಅಂತ ನಾನು 8 ವರ್ಷಗಳಿಂದ ಕಾದಿದ್ದೀನಿ ಅಂತ dog Satish ಹೇಳಿದ್ದಾರೆ.